Sir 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 sir.
ಇಲ್ಲಿ ಇದ್ದೀರಾ?
ಹಾಂ.
ನಮಗೆ ನಾವು ನಿಮ್ಗೆ ಕೊಡಬೇಕು, ನೀವು ನಮ್ಗೆ ಕೊಟ್ಟರೆ ಹೇಗಾಗ್ತದೆ?
ನಾನು ಕೊಡಬೇಕಲ್ವಾ?
ನಮ್ಮ ಪರಂಪರೆ ಪ್ರಕಾರ ಮೂರು ರಾಯರು ಯೇಸು ಕ್ರಿಸ್ತರಿಗೆ ತಮ್ಮ ಉಡುಗೊರೆಯನ್ನು ಕೊಡಲಿಕ್ಕೆ ಬಂದಿದ್ದರು. ಮತ್ತು ನಾವು ಮೂರಿಲ್ಲದು ಕೂಡ ನಮ್ಮ ಒಬ್ಬರು ರಾಯರದು ಕೂಡ ಬಂದಿದ್ದಾರೆ. ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಬಹಳ ಆಭಾರಿ. ಮತ್ತು we wish you very happy Christmas. Won't waste your time. Just cut it. ನೀವು ತಿನ್ನೋದಿಲ್ಲ ಅಂತ ಗೊತ್ತು ನಮಗೆ, ಆದರೆ thank you.
We wish you a Merry Christmas, we wish you a Merry Christmas, we wish you a Merry Christmas and a Happy New Year.
ನೀವು ತಗೊಳ್ತೀರಿ?
Thank you.
Come.
Okay, please.
Thank you, sir. Thank you. Thank you very much. You have always honored us with your visit and with your personal. ಬಾಕಿ ಉಳಿದಿದ್ದೆಲ್ಲ ನೀವು ಮಾಡ್ತೀರ ಅನ್ಕೊಂಡು ನಮಗೆ ವಿಶ್ವಾಸ ಇದೆ. ಅದಕ್ಕಾಗಿ ದೇವರ ಮೇಲೆ ನಾವು ಭರವಸೆ ಇಟ್ಕೊಂಡು ಬಂದಿದ್ದೀವಿ. ನಮ್ಮ ಗೋತ್ರಿ ಹತ್ರ, ಕ್ರಿಬ್ ಹತ್ರ ಬಂದಿದ್ದೀವಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಬರ್ರಿ.
ವೇಟಿಂಗ್ ಬರ್ತದೆ, ತೆಗಿತಾ ಇಲ್ಲ. Okay okay. ಹಾಂ, ಬನ್ನಿ. Close, close. Little back, little back. Okay, okay. Thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.